ನಮಸ್ಕಾರ ಫ್ರೆಂಡ್ಸ್, ಎಲ್ರಿಗೂ welcome ಅಂತ ಹೇಳ್ತಾ, ರಾಜ್ಯ ಸರ್ಕಾರದಿಂದ ಅನ್ನಭಾಗ್ಯ ಯೋಜನೆಯ ಫಲಾನುಭವಿಗಳಿಗೆ ಒಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಏನಪ್ಪ ಈ ಗುಡ್ ನ್ಯೂಸ್ ಅಂದರೆ, ಇತ್ತೀಚಿನ ಕೆಲ ದಿನಗಳಿಂದ gruhalakshmi ಆಗಿರ್ಬೋದು, ಅನ್ನಭಾಗ್ಯ ಯೋಜನೆಯ ಹಣ ಆಗಿರ್ಬೋದು, ಯಾವುದೂ ಕೂಡ ಒಂದು 3 ತಿಂಗಳಿಂದ ಇದು ನಿಮ್ಮ ಯಾವುದೇ ಖಾತೆಗೆ ಬಂದಿರಲಿಲ್ಲ. gruhalakshmi ಏನೋ 3 ತಿಂಗಳಿಂದ ಸ್ಟಾಪ್ ಆಗಿತ್ತು. ಆದರೆ ಈ ಅನ್ನಭಾಗ್ಯ ಯೋಜನೆ ಬಂದು ಕಳೆದ ಒಂದು 4 ತಿಂಗಳಿನಿಂದಾನೇ ಬಂದಿಲ್ಲ ಅಂತಲೇ ಹೇಳ್ಬೋದು. ಸೊ ಇದೆಲ್ಲದಕ್ಕೂ ಒಂದು ಸ್ಪಷ್ಟನೆಯನ್ನು ಕೊಟ್ಟಿರ್ತಕ್ಕಂಥ ಆಹಾರ ಸಚಿವ ಮುನಿಯಪ್ಪರವರು ಹಾಗೆ CM ಸಿದ್ದರಾಮಯ್ಯನವರು ಕೂಡ ಒಂದು ಹೇಳಿಕೆಯನ್ನು ನೀಡಿದ್ದಾರೆ. ಅದೇನಪ್ಪ ಅಂದರೆ, ಇನ್ನು ಮುಂದೆ ಅನ್ನಭಾಗ್ಯ ಯೋಜನೆಯ ಫಲಾನುಭವಿಗಳಿಗೆ ಹಣದ ಬದಲಾಗಿ ಅಕ್ಕಿಯನ್ನು ನಾವು ವಿತರಣೆ ಮಾಡ್ತೀವಿ ಅಂತ ಇವರು ಒಂದು ಗುಡ್ ನ್ಯೂಸನ್ನು ಕೊಟ್ಟಿದ್ದಾರೆ. ಏನಪ್ಪ ಅಂದರೆ, ಇದಕ್ಕಿಂತ ಮುಂಚೆ ಇವರು ಅಕ್ಕಿಯನ್ನು 5 kg ಕೊಟ್ಟು ಅದಕ್ಕೆ ಒಂದು kgಗೆ 175 ರೂಪಾಯಿನಂತೆ ನಿಮಗೆ ಹಣವನ್ನು ಟೋಟಲ್ 5 kg ಅಕ್ಕಿಗೆ ಕೊಡ್ತಾಯಿದ್ರು. ಸೊ ಇನ್ನು ಮುಂದೆ ಏನು ಮಾಡ್ತಾರಪ್ಪ ಅಂದರೆ, ನಿಮಗೆ 5 kg ಅಕ್ಕಿ ಕೊಡ್ತಿದ್ರಲ್ಲ, ಅದೇ ಜಾಗದಲ್ಲಿ ನಿಮಗೆ ಇನ್ನು 10 kg ಅಕ್ಕಿಯನ್ನು ವಿತರಿಸಲು ನಾವು ಸಿದ್ಧವಿದ್ದೇವೆ. ಕೇಂದ್ರ ಸರ್ಕಾರದಿಂದ ನಾವು ಅಕ್ಕಿಯನ್ನು ಖರೀದಿ ಮಾಡಿ ನಾವು ಇದನ್ನು ವಿತರಣೆಯನ್ನು ಮಾಡ್ತೀವಿ. ಹಣದ ವಿಳಂಬನೆ ಆಗ್ತಿರೋದ್ರಿಂದ ಮತ್ತೆ ನಾವು ಹಣವನ್ನು ನೀಡೋದಕ್ಕೆ ಸಾಧ್ಯವಾಗಲ್ಲ. ಆದ್ದರಿಂದ ನಾವು ಅಕ್ಕಿಯನ್ನು ವಿತರಣೆ ಮಾಡಿದ್ರೆ ಇದು ಬಡವರಿಗೂ ಕೂಡ ಯೂಸ್ ಆಗುತ್ತೆ ಅಂತ ಇವರು ಒಂದು ಆದೇಶವನ್ನು ಕೊಟ್ಟಿದ್ದಾರೆ. ಆಹಾರ ಸಚಿವ ಮುನಿಯಪ್ಪರವರು ಹೇಳಿರೋ ಪ್ರಕಾರ ಏನಪ್ಪ ಅಂದರೆ, ಈ ಫೆಬ್ರವರಿ ತಿಂಗಳು ಕಳೆದ್ರೆ ಇನ್ನು ಮಾರ್ಚ್ ತಿಂಗಳಿನಿಂದ ನಿಮಗೆ ಯಾವುದೇ ರೀತಿ ಅನ್ನಭಾಗ್ಯ ಯೋಜನೆ ಹಣ ನಿಮ್ಮ ಅಕೌಂಟಿಗೆ ಬರಲ್ಲ. ಸೊ ಏನೇ ಇದ್ದರೂ gruhalakshmi ಮಾತ್ರ ನಿಮಗೆ ಬರೋದು ಇನ್ನು. ಸೊ ಅನ್ನಭಾಗ್ಯ ಯೋಜನೆ ಹಣವನ್ನು ನಿಮಗೆ ಇನ್ನು ಅವರು ಅಕ್ಕಿಯ ರೂಪದಲ್ಲಿ ನಿಮಗೆ ನೀಡೋದಕ್ಕೆ ಸರ್ಕಾರ ಸಿದ್ಧತೆಯನ್ನು ಮಾಡಿಕೊಂಡಿದೆಯಂತೆ. ಸೊ ಇದಕ್ಕೋಸ್ಕರ ಅವರು ಕೇಂದ್ರ ಸರ್ಕಾರದಿಂದ ಅಕ್ಕಿಯನ್ನು ಖರೀದಿ ಕೂಡ ಮುಂದಾಗಿದ್ದಾರಂತೆ. ಸೊ ಇವರು ಹೇಳೋ ಪ್ರಕಾರ ಇನ್ನು ಅಂತ್ಯೋದಯ ಆಗಿರ್ಬೋದು, BPL ಕಾರ್ಡ್ದ ಕಡು ಬಡವರಿಗೆ ಅವರು ಅಕ್ಕಿಯನ್ನು 10 kg ಅಕ್ಕಿಯನ್ನು ವಿತರಣೆಯನ್ನು ಮಾಡ್ಬೋದು ಅಂತ ಹೇಳಿದ್ದಾರೆ. ಸೊ ಇನ್ನು ಅದೇ ರೀತಿಯಾಗಿ ಯಾರ್ಯಾರು ಅನ್ನಭಾಗ್ಯ ಯೋಜನೆಯನ್ನು ಪಡೀತಾ ಇದ್ರು, ಅಕ್ಕಿ ಆಗಿರ್ಬೋದು, ದುಡ್ಡಾಗಿರ್ಬೋದು, ಅವರೆಲ್ಲರಿಗೂ ಇನ್ನು ಮುಂದೆ 10 kg ಅಕ್ಕಿಯನ್ನು ಇವರು ವಿತರಣೆಯನ್ನು ಮಾಡ್ತಾರಂತೆ. ಸೊ ಇನ್ನು ಮುಂದೆ ನಿಮಗೆ ಅಕ್ಕಿಯನ್ನು ವಿತರಣೆ ಮಾಡೋದ್ರಿಂದ ಹಣ ಯಾವುದೇ ಕಾರಣಕ್ಕೂ ಬರಲ್ಲ ಅಂತ ಹೇಳ್ತಾ, ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಎಲ್ರಿಗೂ ಟೇಕ್ ಕೇರ್.